ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ಉಂಡಲ ಕಾಳು ಕೆಲವೊಮ್ಮೆ ಕಲ್ಲಿನಂತಾಗಿ ಬಿಡ್ತದೆ. ಹಾಗಾಗದೇ ಇರಲು ಒಂದು ಹೊಸ ಟ್ರಿಕ್ಕನ್ನು ಉಪಯೋಗಿಸಿಕೊಂಡು ತುಂಬ ರುಚಿಕರವಾಗಿ ಉಂಡ್ಲಕಾಳನ್ನು ಹೇಗೆ ಮಾಡೋದು ಅಂತ ನೋಡುವ. ಉಪ್ಪು ಸೊಳೆಯಲ್ಲಿರುವ ಉಪ್ಪೆಲ್ಲ ಬಿಡಲಿಕ್ಕೋಸ್ಕರ ಒಂದು ದಿನ ಮುಂಚೆಯೇ ತೆಗೆದು ನೀರಿನಲ್ಲಿ ಹಾಕಿದ್ದೆ. 2-3 ಸಲ ನೀರನ್ನು ಚೇಂಜ್ ಮಾಡಿಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ತೊಳೆದುಕೊಂಡು ಈ ಥರ ನೀರೆಲ್ಲ ಪೂರ್ತಿಯಾಗಿ ಬಸಿದು ಇಟ್ಟುಕೊಂಡಿದ್ದೇನೆ. ಒಂದೇ ಮರದ ಹಲಸಿನಕಾಯಿ ಅಲ್ಲ, ಆದ ಕಾರಣ ನಿಮಗೆ ಕಾಣುವಾಗ ಕೆಲವೊಂದು ಹಳದಿ ಕೆಲವೊಂದು ಬಿಳಿ ಇರ್ಬೋದು. ಬೇರೆ ಬೇರೆ ಮರದ ಹಲಸಿನಕಾಯಿ ಆದ ಕಾರಣ ಕಾಣಲಿಕ್ಕೆ ಆಗಿದೆ. ನೋಡಿ, ಈ ಥರ ಚೆನ್ನಾಗಿ ಹಿಂಡಿಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪವೂ ನೀರು ಸೇರಿಸದೆ ಡ್ರೈ ಆಗಿಯೇ ಇದನ್ನು ಹುಡಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಹುಡಿ ಮಾಡಿರುವಂಥದ್ದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಮಿಕ್ಸಿ ಆನ್ ಮಾಡಿಕೊಂಡೆ ಹೀಗೆ ಸ್ವಲ್ಪ ಸ್ವಲ್ಪವೇ ಹಾಕಿ ಕೂಡ ಹುಡಿ ಮಾಡಲಿಕ್ಕಾಗ್ತದೆ. ಸ್ವಲ್ಪ ಜಾಗ್ರತೆಯಿಂದ ಮಾಡಿಕೊಳ್ಬೇಕು. ಹಾಗೆ ಸ್ವಲ್ಪ ಮಿಕ್ಸಿಯ ಹತ್ತಿರ ಎಲ್ಲ ಅದರ ಹುಡಿಗಳು ರಟ್ಟುವ ಸಾಧ್ಯತೆ ಇರ್ತದೆ. ಒಂದು ಚಿಕ್ಕ ಕಪ್ಪಿನಷ್ಟು ತೆಂಗಿನ ತುರಿ ತೆಕ್ಕೊಂಡಿದ್ದೇನೆ. ಇದೀಗ ನೈಸ್ ಹುಡಿಯಾಗದ ಕಾರಣ ಇದನ್ನೊಮ್ಮೆ ನಾನು ಗ್ರೈಂಡರಿಗೆ ಹಾಕಿಕೊಳ್ತಾ ಇದ್ದೇನೆ. ನಿಮ್ಮ ಮಿಕ್ಸಿಯಲ್ಲಿ ನೈಸಾಗಿ ಹುಡಿಯಾಗುದಿದ್ದರೆ ಗ್ರೈಂಡರಿಗೆ ಹಾಕಬೇಕು ಅಂತ ಇಲ್ಲ.
ಉಪ್ಪು ಸೊಳೆ ಗಟ್ಟಿ ಇರುವ ಕಾರಣ ಮಿಕ್ಸಿಯಲ್ಲಿ ಹುಡಿ ಮಾಡಿಕೊಂಡೇ ಹಾಕಬೇಕಾಗ್ತದೆ, ಇಲ್ಲದೆ ಗ್ರೈಂಡರಲ್ಲಿ ಬೇಗ ನೈಸ್ ಆಗುವುದಿಲ್ಲ.
ಇದರೊಟ್ಟಿಗೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದು ರೇಷನ್ನಲ್ಲಿ ಸಿಗುವಂತಹ ಬಿಳಿ ಥರದ ಒಂದು ಕುಚ್ಚಿಲಕ್ಕಿ. ಈ ಕುಚ್ಚಿಲಕ್ಕಿಯನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ನೆರಳಿನಲ್ಲೇ ಒಣಗಿಸಿಕೊಂಡು ಈ ಥರ ಹುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಗ್ರೈಂಡರಿಗೆ ಒಂದು ದೊಡ್ಡ ಚಮಚ ಜೀರಿಗೆಯನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಜೀರಿಗೆ ತುಂಬ ನೈಸಾಗಬೇಕು ಅಂತ ಇಲ್ಲ, ಹಾಗಾಗಿ ಈಗ ಹಾಕಿಕೊಂಡಿದ್ದೇನೆ. ಈಗ ಇದಕ್ಕೆ 1.5 ಗ್ಲಾಸಿನಷ್ಟು ಅಕ್ಕಿ ಹುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಅಕ್ಕಿ ಹುಡಿಯನ್ನು ಹೀಗೆ ಗ್ರೈಂಡರಿಗೆ ಹಾಕಿಕೊಂಡ್ರೆ ಕೈಯಲ್ಲಿ ಮಿಕ್ಸ್ ಮಾಡುವ ಕೆಲಸವೂ ಇರುವುದಿಲ್ಲ, ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಆಗಿ ಬರ್ತದೆ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಮ್ಮೆಲೆ ಹುಡಿ ಮಾಡಿಸಿ ಇಟ್ಟುಕೊಂಡ್ರೆ ಹಲವು ರೀತಿಯಲ್ಲಿ ಉಪಯೋಗಿಸಿಕೊಳ್ಬೋದು. ನಾನು ಈ ಮೊದಲೇ 2 ಟೈಪಿನ ರೊಟ್ಟಿ ಮಾಡುವ ವಿಡಿಯೋವನ್ನು ಹಾಕಿದ್ದೇನೆ. ಅದು ಇದೇ ರೇಷನ್ ಅಕ್ಕಿಯಿಂದ ಮಾಡಿರುವಂಥದ್ದು. ಹೀಗೆ ಹುಡಿ ಮಾಡಿಸಿಟ್ಟುಕೊಂಡ್ರೆ ದಿಢೀರಾಗಿ ರೊಟ್ಟಿ ಮಾಡ್ಬೋದು, ಈ ರೀತಿ ಯೂಸ್ ಮಾಡಿಕೊಳ್ಬೋದು. ಇನ್ನೂ ಹಲವು ಉಪಯೋಗ ಇದೆ.
ನೋಡಿ, ಈಗ ಹಿಟ್ಟು ರೆಡಿ ಆಗಿದೆ. ಹಿಟ್ಟನ್ನೆಲ್ಲ ತೆಗೆದುಕೊಳ್ತಾ ಇದ್ದೇನೆ. ನೀರು ಹಾಕದೆ ಗಟ್ಟಿಯಾಗಿ ಅರೆದುಕೊಂಡು ನೋಡಿ, ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಈಗ ಉಂಡೆ ಮಾಡಿಕೊಳ್ಳುವಾಗ ಅದರ ಮಧ್ಯದಲ್ಲಿ ಇಡಲಿಕ್ಕೋಸ್ಕರ ಕೊಬ್ಬರಿಯನ್ನು ರೆಡಿ ಮಾಡಿಕೊಳ್ಬೇಕು. ಒಣ ಕೊಬ್ಬರಿ ಆದರೆ ತುಂಬ ಒಳ್ಳೆಯದು. ಇದು ಸ್ವಲ್ಪ ನೀರಿಲ್ಲದ ತೆಂಗಿನಕಾಯಿ, ಪೂರ್ತಿ ಕೊಬ್ಬರಿ ಆಗಿರಲಿಲ್ಲ. ಇದನ್ನೇ ಚಿಕ್ಕ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಈ ಕೊಬ್ಬರಿಯ ಒಂದೊಂದು ಚಿಕ್ಕ ಪೀಸನ್ನು ಇಟ್ಟುಕೊಂಡು ಈ ರೀತಿಯಾಗಿ ಉಂಡೆ ಮಾಡಿಕೊಳ್ತಾ ಇದ್ದೇನೆ. ಉಂಡ್ಲಕಾಳು ಕರೆಕ್ಟ್ ಆಗಬೇಕಾದ್ರೆ ಉಪ್ಪು ಸೊಳೆಯನ್ನು ಅರೆಯುವಾಗ ಸ್ವಲ್ಪವೂ ನೀರು ಹಾಕಿಕೊಳ್ಬಾರ್ದು. ನೀರು ಜಾಸ್ತಿ ಹಾಕಿಕೊಂಡ ಕೂಡಲೇ ಅದು ಗಟ್ಟಿಯಾಗುವಷ್ಟು ಅಕ್ಕಿ ಹುಡಿಯನ್ನು ಸೇರಿಸಬೇಕಾಗ್ತದೆ. ಅಕ್ಕಿ ಹುಡಿ ತುಂಬ ಸೇರಿಸಿದರೆ ಚೆನ್ನಾಗಿರುವುದಿಲ್ಲ. ಬೆಳ್ತಿಗೆ ಅಕ್ಕಿಯನ್ನು ಹಾಕಿದರೆ ಉಂಡ್ಲಕಾಳು ಒಂಥರ ಕೆಲವೊಮ್ಮೆ ಕಲ್ಲಿನಾಗೆ ಆಗಿಬಿಡ್ತದೆ, ಮೃದುವಾಗಿರುವುದಿಲ್ಲ. ಹೀಗೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರ್ತದೆ. ಉಂಡೆಗಳನ್ನೆಲ್ಲ ಮಾಡಿಕೊಳ್ತಾ ಇದ್ದೇನೆ. ಹೀಗೆ ಕೊಬ್ಬರಿಯನ್ನು ಇಟ್ಟುಕೊಂಡೇ ಉಂಡೆ ಮಾಡಿದರೆ ಉಂಡ್ಲಕಾಳು ತುಂಬಾ ರುಚಿಯಾಗಿರ್ತದೆ. ಈಗ ಉಂಡೆಗಳೆಲ್ಲ ರೆಡಿಯಾಗಿದೆ. ನೋಡಿ, ಕಾದ ತೆಂಗಿನ ಎಣ್ಣೆಗೆ ಇದನ್ನು ಹಾಕಿಕೊಳ್ತಾ ಇದ್ದೇನೆ. ಉಂಡ್ಲಕಾಳು ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬೇಕಾಗ್ತದೆ. ಉಳಿದ ಎಣ್ಣೆ ತಿಂಡಿಗಳಂತಲ್ಲ, ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ಫ್ರೈ ಮಾಡಿಕೊಳ್ಬೇಕಾಗ್ತದೆ. ಹೀಗೆ ಉಂಡ್ಲಕಾಳು ಮಾಡಿಟ್ಟುಕೊಂಡ್ರೆ ಜೋರು ಮಳೆ ಬರುವಾಗೆಲ್ಲ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ.
ನಮ್ಮೂರಲ್ಲಿ ಈ ಮಳೆಗಾಲದಲ್ಲೆಲ್ಲ ಹೆಚ್ಚಿನ ಮನೆಗಳಲ್ಲೂ ಮಾಡಿಕೊಳ್ಳುವಂತಹ ಒಂದು ಕರಿದ ತಿಂಡಿ ಇದು. ಇದೀಗ ಬಣ್ಣ ಬದಲಾಗಲಿಕ್ಕೆ ಆರಂಭ ಆಗಿದೆ. ಇನ್ನು ಒಂದು ಸ್ವಲ್ಪ ಹೊತ್ತು ಕಾಯಿಸಿದರೆ ಸಾಕು. ಈ ಉಂಡಲ ಕಾಳನ್ನು ಗಾಳಿಯಾಡದಂತೆ ಡಬ್ಬದಲ್ಲಿ ಹಾಕಿಟ್ಟುಕೊಂಡ್ರೆ 15 ದಿವಸ ಎಲ್ಲ ಶೇಖರಿಸಿ ಇಟ್ಟುಕೊಳ್ಬೋದು. ಇದೀಗ ಆಗಿದೆ, ಇದನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಒಳ್ಳೆ ಕಲರ್ಫುಲ್ಲಾದ ಉಂಡ್ಲಕಾಳು ರೆಡಿಯಾಗಿದೆ. ಎಲ್ಲವನ್ನು ಇದೇ ಥರ ಬೇಯಿಸಿಕೊಳ್ತಾ ಇದ್ದೇನೆ.
ಈ ಉಂಡ್ಳಕಾಳಿನ ಉಂಡೆಯನ್ನು ಇನ್ನೂ ಕೂಡ ಸ್ವಲ್ಪ ಚಿಕ್ಕ ಮಾಡಿಕೊಳ್ಬೋದು. ತುಂಬ ದೊಡ್ಡ ಮಾಡಿಕೊಳ್ಬಾರ್ದು. ದೊಡ್ಡ ಮಾಡಿಕೊಂಡ್ರೆ ಒಳಗೆ ತನಕ ಚೆನ್ನಾಗಿ ಫ್ರೈ ಆಗಿ ಕರುಕುರು ಆಗಲಿಕ್ಕಿಲ್ಲ. ಹಾಗಾಗಿ ಸ್ವಲ್ಪ ಚಿಕ್ಕ ಉಂಡೆಗಳನ್ನೇ ಮಾಡಿಕೊಳ್ಳೋದು ಉತ್ತಮ. ನೋಡಿ, ಇದೀಗ ಉಂಡ್ಳಕಾಳೆಲ್ಲ ರೆಡಿ ಆಗಿದೆ. ಈ ಉಂಡ್ಳಕಾಳು ಹೆಚ್ಚು ಎಣ್ಣೆ ಕೂಡ ಕುಡಿಯುವುದಿಲ್ಲ. ಈ ಉಂಡ್ಳಕಾಳು ಮಾಡುವ ವಿಧಾನ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.